ನಮಸ್ಕಾರ ಸ್ನೇಹಿತರೆ, Ayurvedic tips in Kannada ಚಾನಲ್ಗೆ ಸ್ವಾಗತ. ಭೂಮಿ ಆಮ್ಲ ಬ್ರಾಹ್ಮೀ ಆಮ್ಲ ಒಂದೆಲಗದ ಬಗ್ಗೆ ಇವತ್ತಿನ ದಿನ ನಾವು ತಿಳಿಯೋಣ. ಇದು ಯಾವ ಯಾವ ಔಷಧಿಯ ಗುಣವನ್ನು ಹೊಂದಿದೆ ಎಂಬುದನ್ನು ನಾವು ಈ ದಿನ ತಿಳಿಯೋಣ ಸ್ನೇಹಿತರೆ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ ಸ್ನೇಹಿತರೆ, ಒಂದು ಲೈಕ್ ಕೂಡ ಕೊಡಿ. ಭೂಮಿ ಅಲ್ಲ ಬ್ರಾಹ್ಮಿ ಆಮ್ಲವು ಏನು ಔಷಧಿಯ ಗುಣವನ್ನು ಹೊಂದಿದೆ ಎಂದರೆ, ಇದು ಮೆದುಳಿನ ರಕ್ತನಾಳದ ತೊಂದರೆಗೆ, ಬುದ್ಧಿಶಕ್ತಿ ಬುದ್ಧಿಯನ್ನು ಹೆಚ್ಚಿಸಲಿಕ್ಕೆ ಮತ್ತು ಮರುವು, ಅರವತ್ತು ವರ್ಷ ಆದವ ವಯಸ್ಸಾದವರಿಗೆ ಸ್ವಲ್ಪ ಮರುವು ಆಗುತ್ತಲ್ಲ ಅಂಥವರಿಗೆ, ಮತ್ತು ಮಕ್ಕಳು ಚಿಕ್ಕ ಮಕ್ಕಳಿಗೆ ಓದುವ ಹೆಚ್ಚಿನ ಜ್ಞಾನಕ್ಕಾಗಿ ತುಂಬ ನೆನಪಿನ ಶಕ್ತಿ ಹೆಚ್ಚಿಸುವುದಕ್ಕೆ ಇದನ್ನು ಬಳಸುತ್ತಾರೆ ಸ್ನೇಹಿತರೆ. ಇದನ್ನು ಗಿಡವನ್ನು ಈ ರೀತಿಯಾಗಿ ಬೆಳೆಸಿ ಬೆಳೆಸುವುದರಿಂದ ತುಂಬ ಒಂದು ಒಳ್ಳೆಯ ಆರೋಗ್ಯದ ದೃಷ್ಟಿಯಿಂದ ಸ್ನೇಹಿತರೆ. ಇದರ ಯಾವ ರೀತಿ ಇದನ್ನು ಬಳಸಬೇಕಂದ್ರೆ, ಈ ಎಲೆಯನ್ನು ತೊಳೆದು ಪೇಸ್ಟ್ ಮಾಡಿ ಪೇಸ್ಟ್ ಮಾಡಿ ಪೇಸ್ಟನ್ನು ಕೂದಲಿಗೂ ಹಚ್ಚುವುದರಿಂದ ಡ್ಯಾಂಡ್ರಫ್ ಅಂತಾರಲ್ಲ, ಡ್ಯಾಂಡ್ರಫ್ ಇರುವುದಿಲ್ಲ ಮತ್ತು ಯಾವುದೇ ರೀತಿಯ ಕೂದಲಿನ ತೊಂದರೆ ಸಹ ಇರುವುದಿಲ್ಲ. ಗಳು ಕೂದಲು ಉದುರುವಿಕೆಯನ್ನು ಕೂಡ ತಡೆಗಟ್ಟುತ್ತೆ ಸ್ನೇಹಿತರೆ. ಮೆದುಳಿಗೆ ಯಾವ ರೀತಿ ಸಹಾಯ ಮಾಡುತ್ತೆ ಅಂದರೆ, ಮೆದುಳಿನ ರಕ್ತನಾಳಗಳ ತೊಂದರೆ, ಅಲ್ಲಿ ಬ್ಲಡ್ ಏನಾದರೂ ಕ್ಲಾಟ್ ಆಗಿದ್ದರೂ ಕೂಡ ಅದನ್ನು ನಿವಾರಣೆ ಮಾಡುವಂಥ ಅದಕ್ಕೆ ಇದು ತುಂಬಾ ಸಹಕಾರಿಯಾಗಿದೆ. ಇದು ಯಾವ ರೀತಿ ಸೇವನೆ ಮಾಡಬೇಕು ಅಂದರೆ, ಎಲೆಯನ್ನು ಒಣಗಿಸಿ ಪೌಡರನ್ನು ಮಾಡಿ ಬೆಳಿಗ್ಗೆ ಒಂದು ಚಮಚ ನೀರು ಬಿಸಿ ನೀರಿನಲ್ಲಿ, ಸಂಜೆ ಒಂದು ಚಮಚ ಬಿಸಿ ನೀರಲ್ಲಿ ಇದನ್ನು ಒಂದು ಚಮಚ ಹಾಕಿ, ಒಂದು ಲೋಟ ನೀರಲ್ಲಿ ಒಂದು ಚಮಚ ಹಾಕಿ ಸೇವನೆ ಮಾಡಬೇಕು ಸ್ನೇಹಿತರೆ. ಮತ್ತು ಇದನ್ನು ಪೇಸ್ಟ್ ಮಾಡಿ ಪೇಸ್ಟ್ ಮಾಡಿ ಇದನ್ನು ಒಂದು ಸ್ನೇಹಿತರೆ ತಲೆ ಹಣೆ ಭಾಗದಲ್ಲಿ ಹಚ್ಚುವುದರಿಂದ ನಮ್ಮ ಬುದ್ಧಿಶಕ್ತಿಯನ್ನು ಹೆಚ್ಚಿಸುತ್ತೆ ಮತ್ತು ಇದನ್ನು ಆಹಾರವ ರೀತಿಯಾಗಿ ತೆಗೆದುಕೊಳ್ಳಬಹುದು. ಯಾವ ರೀತಿ ಅಂದರೆ, ಒಂದು ಒಂದು ಇಡೀ ಸೊಪ್ಪು, ಇದಕ್ಕೆ ಸ್ವಲ್ಪ ಜೀರಿಗೆ, ಒಂದೆರಡು ಕಾಳು ಮೆಣಸು ಮತ್ತು ಒಂದು ಮೆಣಸಿನಕಾಯಿ, ಕರಿಬೇವು ಒಗ್ಗರಣೆಗೆ ಅಂತ ಇಟ್ಕೊಂಡು ಇದನ್ನು ಮಿಕ್ಸಿಯಲ್ಲಿ ಹಾಕಿ ಮೊಸರಿನ ಜೊತೆ ಇದನ್ನು ಮಿಕ್ಸ್ ಮಾಡಿ ಒಗ್ಗರಣೆ ಮಾಡಿ ಮೊಸರು ಬಜ್ಜಿ ಮಾಡ್ತಾರಲ್ಲ ಆ ರೀತಿಯಾಗಿ ಮಾಡಿಕೊಂಡು ಸೇವನೆ ಮಾಡ್ಬೋದು. ಮತ್ತು ಜ್ಯೂಸ್ ಥರ ಮಾಡಿ ಮಿಕ್ಸಿಯಲ್ಲಿ ಹಾಕಿ ಸೋಸಿ ಜ್ಯೂಸ್ ಥರ ಮಾಡಿ ಕುಡಿಯೋದ್ರಿಂದನೂ ದೇಹಕ್ಕೆ ತುಂಬಾ ಒಳ್ಳೆಯದು ಮತ್ತು ಮೆದುಳಿನ ಬುದ್ಧಿಶಕ್ತಿ, ನಮ್ಮ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ತುಂಬ ಉಪಯುಕ್ತವಾದ ಔಷಧಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದರ ಉಪಯೋಗಗಳು ಇನ್ನೂ ಅನೇಕ ರೀತಿಯಲ್ಲಿ ಆಗಿದೆ. ಇದು ಗಾಯಗಳಾಗಿರುವಂತಹ ಕೈಯಲ್ಲಿ ತೊನ್ನು ಆಗಿರುವವರಿಗೆ, ಚರ್ಮ ರೋಗದಂಥ ಸಮಸ್ಯೆಯು ಕೂಡ ಇದನ್ನು ಬಳಸ್ತಾರೆ ಸ್ನೇಹಿತರೆ. ಇದು ಗಾಯ ಆಗಿರುವ ಜಾಗಕ್ಕೆ ರಕ್ತಸ್ರಾವಕ್ಕೆ ಇದನ್ನು ಪೇಸ್ಟನ್ನು ಹಚ್ಚುವುದರಿಂದ ಮತ್ತು ತೊನ್ನಿ ಇರುವಂಥ ಬಿಳಿ ಸಬ್ಬು ಈ ಥರ ಏನೇ ತೋರುವಂಥವ್ರಿಗೆ ಇದು ಮೈಗೆಲ್ಲ ಲೇಪನೆ ಮಾಡಿ ಸ್ನಾನ ಮಾಡುವುದರಿಂದ ತುಂಬಾ ಒಂದು ಒಳ್ಳೆಯ ಔಷಧಿಯ ಗುಣ ಇದೆ ಇದರಲ್ಲಿ ಸ್ನೇಹಿತರೆ. ಇದನ್ನು ನಮಗೆ ಕ ತಯಾರಿಸಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಮೆಡಿಕಲ್ ಶಾಪ್ಗಳಲ್ಲಿ, ಮಾಲ್ಗಳಲ್ಲಿ ಕೂಡ ಇದು ಸಿಗುತ್ತೆ ಸ್ನೇಹಿತರೆ. ಇದರ ಮಾತ್ರೆಗಳನ್ನು ತಯಾರಿಸ್ತಾರೆ, ಮಾತ್ರೆಗಳು ಸಮೇತ ಮೆಡಿಕಲ್ ಶಾಪ್ಗಳಲ್ಲಿ ಸಿಗುತ್ತೆ. ಬ್ರಾಹ್ಮೀ ಆಮ್ಲ ಟ್ಯಾಬ್ಲೆಟ್ಸ್ ಅಂದರೆ ಕೊಡ್ತಾರೆ. ಮತ್ತು ಇದರ ಜ್ಯೂಸ್ ಕೂಡ ಈ ರೀತಿಯಾಗಿ ತಯಾರಿ ಮಾಡಿಕೊಂಡು ಕುಡಿಯುವುದರಿಂದ ನಿಮಗೆ ತುಂಬ ಆರೋಗ್ಯಕ್ಕೆ ಒಂದು ಒಳ್ಳೆಯ ಬೆನಿಫಿಟ್ಟು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಂದು ಮಾತ್ರೆ ಬೆಳಿಗ್ಗೆ ಒಂದು, ಸಂಜೆ ಒಂದು ಮಾತ್ರೆ ತಗೋಬೋದು. ಮತ್ತು ಈ ಪೌಡರನ್ನು ಆ ನೆರಳಿನಲ್ಲಿ ಒಣಗಿಸಿ ಎಲೆಯನ್ನು ಪೌಡ್ರ್ ಮಾಡಿ ಮತ್ತು ಇದರ ಪೌಡರನ್ನು ಪ್ರತಿದಿನ ಯೂಸ್ ಮಾಡ್ಬೋದು. ಮುಖಕ್ಕೂ ಕೂಡ ಲೇಪನೆ ಮಾಡಿ ಮುಖ ವಾಶ್ ಮಾಡುವುದರಿಂದ ಚಿಕ್ಕ ಚಿಕ್ಕ ಗುಳ್ಳೆಗಳಂಥ ಕಲೆಗಳು ಕೂಡ ನಿಮಗೆ ಬೇಗ ನಿವಾರಣೆಯಾಗುತ್ತೆ ಸ್ನೇಹಿತರೆ. ಇನ್ನು ಇದರ ಹೆಚ್ಚಿನ ವಿಷಯವನ್ನು ತಿಳಿಯೋಣ ಮುಂದಿನ ವಿಡಿಯೋದಲ್ಲಿ ಸ್ನೇಹಿತರೆ. ಒಂದು ಲೈಕ್ ಕೊಡಿ. ಧನ್ಯವಾದಗಳು.